ಸೊ ನಾನೀಗ ವಿಸ್ಮಯಕಾರಿ ಕೀಟಗಳ ಪ್ರಪಂಚಕ್ಕೆ ಕಾಲಿಟ್ಟಿದ್ದೇನೆ. ಇಲ್ಲಿ ವಿವಿಧ ಬಗೆಯ ಕೀಟಗಳನ್ನು ಬಳಸಿಕೊಂಡು ಬೇರೆ ಬೇರೆ ಮಾಡೆಲ್ಗಳನ್ನು ಮಾಡಿದ್ದಾರೆ. ಜೊತೆಗೆ ಅದರ ಸಂಪೂರ್ಣ ಮಾಹಿತಿಯನ್ನು ಈ ಕೋಣೆಯಲ್ಲಿ ನೀಡಲಾಗಿದೆ.
ಸರ್, ಶಿವಕುಮಾರ್ ಅಂತೇಳಿ, ಪಿ ಎಚ್ ಡಿ ಸ್ಕಾಲರು, ಕೃಷಿ ಕೀಟಶಾಸ್ತ್ರ ವಿಭಾಗ, ಧಾರವಾಡ. ಇಲ್ಲಿ ಏನೇನು ಮಾಡಿದ್ದೀವಿ ಅಂತಂದರೆ ವಿಸ್ಮಯಕಾರಿ ಕೀಟ ಪ್ರಪಂಚ ಹೇಗಿದೆ ಅಂತ ನಮ್ಮ ಧಾರವಾಡ ಕೃಷಿ ಕೀಟಶಾಸ್ತ್ರ ವಿಭಾಗ ಕಡೆಯಿಂದ ತೋರಿಸಿದ್ದೀವಿ ಸರ್. ನೀವು ಇಲ್ಲಿಂದ ಬಂತಂದರೆ ಇವು ಏನಾಗುತ್ತವೆ ಅಂತಂದರೆ ಕೀಟ ಭಕ್ಷಕ ಸಸ್ಯಗಳು, ಇನ್ಸೆಕ್ಟಿವೋರಸ್ ಅಂತ ಕರಿತೀವಿ.
ಓಹೋ,
ಇವೇನು ಮಾಡ್ತವೆ ಅಂದರೆ ಈ ಈ ಒಂದು ಸಸ್ಯಗಳ ಮೇಲೆ ಇನ್ಸೆಕ್ಟ್ ಏನಾದರೂ ಕುತ್ತು ಕುತ್ಕೊಳ್ತು ಅಂತಂದರೆ ಆ ಇನ್ಸೆಕ್ಟನ್ನೇ ಅವು ಹೆಂಗ ಎಂಗಲ್ಫ್ ಮಾಡ್ಕೊಳುತ್ತೆ.
ಕ್ರೋಸೋಪೆರ
ಅಂದರೆ ಊಜಿ ಗಿಡ, ಇದ್ರೊಳಗಡೆ ಏನಾದರೂ ಇನ್ಸೆಕ್ಟ್ ಹೋಯ್ತು.
ಹೂಜಿ ಗಿಡ. ಓ, ನಾವೆಲ್ಲ ಪುಸ್ತಕದಲ್ಲಿ ಓದಿದ್ದೇವೆ.
ಹೌದು ಸರ್, ಇದು ಊಜಿ ಗಿಡ ಅಂತ.
ಇಲ್ಲಿ ನೋಡ್ರಿ, ನೋ ಕಣ್ಣಾರೆ ನೋಡ್ತಾ ಇದ್ದೇವೆ ಈಗ ಹೂಜಿ ಗಿಡ ನೋಡ್ರಿ, ಕೀಟಗಳ ಭಕ್ಷಕ ಒಂದು ಗಿಡ ಇದು.
ಹಾಂ, ಹೌದು ಸರ್, ಇನ್ಸೆಕ್ಟಿವ್. ಹೌದು ಸರ್,
ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೊಂದು ಇದಿದೆ.
ಹೌದು ಸರ್, ಇದು ಇದು
ಹಾ, ಇದ್ರೊಳಗಡೆ ಕೀಟ ಹೋದ್ರೆ
ಹೋದ್ ಅದು ಇದು ಸತ್ತಾಗುತ್ತೆ. ಅದರಿಂದ ಕೀಟಗಳಿಂದ ನ್ಯೂಟ್ರಿಯೆಂಟ್ಸ್ ತಗೊಳುತ್ತೆ. ಕೀಟ ಕೀಟ ಅದು ನ್ಯಾಚುರಲ್ ಆಗಿ ಬಂದಾಗ ಏನಾದರೂ ಇಲ್ಲಿ ಕುತ್ಕೊಳ್ಳುತ್ತೆ ಸರ್, ಕಿತ್ಕೊಂಡು ಒಳಗಡೆ ಹೋಗುತ್ತೆ.
ಹಾ
ಸೊ ಒಳಗಡೆ ಹೋದ ತಕ್ಷಣ ಅದು ಹೊರಗಡೆ ಬರೋಕ್ಕಾಗಲ್ಲ. ಸೊ ಆ ಕೀಟಗಳಿಂದ ನ್ಯೂಟ್ರಿಯೆಂಟನ್ನು ತಗೊಂಡು ಈ ಈ ಒಂದು ಸಸ್ಯ ಬದುಕುತ್ತೆ.
ಕೀಟ ಭಕ್ಷಕ ಒಂದು ಸಸ್ಯ ಇದು.
ಹ್ಞೂ ಸರ್, ಅದೇ ಥರ ನಾವು ಇಲ್ಲಿ ನೋಡ್ಬೋದು, ಇದನ್ನು ನಾವು ವೀನಸ್ ಪ್ಲ್ಯಾಂಟ್ ಅಂತ ಕರಿತೀವಿ ಸರ್. ನೀವೆಲ್ಲ ನೀವು ಎಲ್ಲ ಟಿ ವಿ ಚಾನಲ್ಗಳೆಲ್ಲ ನೋಡಿರ್ಬೋದು. ಇವಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ಈ ಇದ್ರ ಮೇಲ್ಗಡೆ ಹೋಗ್ಬಿಟ್ಟು ಇನ್ಸೆಕ್ಟ್ ಏನಾರು ಕುತ್ಕೊಳ್ತು ಅಂದರೆ ಆಟೋಮೆಟಿಕ್ಕಾಗಿ ಇದು ತನ್ನ ಇದನ್ನು ಅದು ಮುಚ್ಕೊಳ್ಳುತ್ತೆ. ಸೊ ಏನಾಗುತ್ತೆ, ಈ ಇನ್ಸೆಕ್ಟಿನಲ್ಲಿ ಬರ್ತಕ್ಕಂಥ ನ್ಯೂಟ್ರಿಯೆಂಟ್ ಓಪನ್ ಆಗುತ್ತೆ ಸರ್,
ಇದು ಓಪನ್ ಆಗ್ತದೆ, ಕೀಟ ಬಂದಾಗ ಓಪನ್ ಆಗ್ತದೆ, ಒಳಗಡೆ ಹೋದಾಗ ಇದು ಕ್ಲೋಸ್ ಆಗ್ಬಿಡ್ತದೆ.
ಕ್ಲೋಸ್ ಆಗಿಬಿಡುತ್ತೆ ಸರ್ ಅದು.
ಓಕೆ
ಆ ನ್ಯೂಟ್ರಿಯೆಂಟ್ ತಗೊಂಡು ಈ ಸಸ್ಯ ಬದುಕುತ್ತೆ.
ಓಕೆ ಓಕೆ ಕೀಟ ಭಕ್ಷಕ ಸಸ್ಯಗಳನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ.
ಸೊ ಆ ನ್ಯೂ ಹಾಂ
ಇದು ಒಂದು ವಿಶೇಷ ಕೃಷಿ ಮೇಳದ ಒಂದು ವಿಸ್ಮಯಕಾರಿ ಕೀಟದ ಪ್ರಪಂಚದ ಒಂದು ಮಳಿಗೆಯಲ್ಲಿ. ಯಾಕಂದ್ರೆ ಇದನ್ನ ನಾವು ಕಣ್ಣಾರೆ ನೋಡ್ಬೋದು. ಇಲ್ಲಿ ಬಂದು ನಾವೆಲ್ಲ ಪುಸ್ತಕದಲ್ಲಿ ಓದಿದ್ದೇವೆ, ನೋಡಿದ್ದೇವೆ ಚಿತ್ರಗಳನ್ನು.
ಸರ್, ಇಲ್ಲಿ ನೀವು ನೋಡ್ತಾ ಹೋಗ್ತಾ ಇರ್ಬೋದು ವಿಸ್ಮಯಕಾರಿ ಕೀಟ ಪ್ರಪಂಚ ಹೇಗಿದೆ ಅಂತ. ಇಲ್ಲಿ ಕೆಲವೊಂದು ಇನ್ಸೆಕ್ಟ್ಸ್ಗಳಿದ್ದಾವೆ. ಇಲ್ಲಿ ನೀವು ನೋಡಿರ್ಬೋದು ಬಾಂಬ್ ತಯಾರಿಸುವ ಜೀರುಂಡೆ ಅಂತ. ಅಂದರೆ ಆ ಇನ್ಸೆಕ್ಟ್ಸು ಒಂದು ಕೆಮಿಕಲ್ನ ಪ್ರೊಡ್ಯೂಸ್ ಮಾಡುತ್ತೆ, ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ. ಮತ್ತು ಇದು ಹಾಂ ಅಂದರೆ ಆ ಆ ಹುಳಗಳಿಗೆ ಅಟ್ಯಾಕ್ ಮಾಡುವಂಥ ಇನ್ಸೆಕ್ಟ್ಸ್ಗಳ ಮೇಲೆ ಅದು ಕೆಮಿಕಲ್ನ ಪ್ರೊಡ್ಯೂಸ್ ಮಾಡಿ ಅದು ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ.
ಶತ್ರುಗಳ ಮೇಲೆ ಅದು ಹಾಕ್ತದೆ, ಅದ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಾಗ.
ಸೊ ಅದೇ ಥರ ಕೆಲವೊಂದು ಇನ್ಸೆಕ್ಟ್ಗಳು ತನ್ನ ಒಂದು ರಕ್ಷಣೆಗೋಸ್ಕರ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ. ಮತ್ತು ಅದೇ ಥರ ನೀವು ಇಲ್ಲಿ ಬಂದು ನೋಡ್ಬೋದು, ನಾವು ಹುಳಗಳನ್ನೇ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ರಾಜ ಮತ್ತು ರಾಣಿನ ತಯಾರು ಮಾಡಿದ್ದೀವಿ ಇಲ್ಲಿ. ಅಂದರೆ ಅಂದರೆ ಇಲ್ಲೆಲ್ಲ ನೋಡ್ಬೋದು, ಇದು ಇದು ಗೆಂಡಮೃಗದ ಬೀಟಲ್ ಅಂತ ಕರಿತೀವಿ.
ಯಾವ ಹುಳಗಳನ್ನ ಯೂಸ್ ಮಾಡಿರಿ? ಬೀಟಲ್ ಗೀಸ್.
ಅದೇ ಥರ ಇಲ್ಲಿ ಒಂದಷ್ಟು ಬಟರ್ಫ್ಲೈಗಳನ್ನ ಯೂಸ್ ಮಾಡಿದ್ದೀವಿ. ಇಲ್ಲಿ ಒಂದಷ್ಟು ಬೀಟಲ್ಸ್ಗಳು, ಒಂದು ಒಂದಷ್ಟು ಮಾತ್ಸ್ಗಳು, ಇವೆಲ್ಲ ಇವು ಬಟರ್ಫ್ಲೈಸ್ಗಳಿಂದ ಒಂದು ರೆಕ್ಕೆಗಳನ್ನ ತಗೊಂಡು ಒಂದು ರಾಜನ ಮಾಡಿರೋದು ಮಾಡಿರುವಂಥದ್ದು, ಇಲ್ಲಿ ರಾಣಿನ ಮಾಡಿರುವಂಥದ್ದು. ಮತ್ತು ಇಲ್ಲಿಂದ ಬಂತು ಅಂತಂದರೆ ಅಂದರೆ ಇನ್ಸೆಕ್ಟ್ ಹೇಗೆ ಎವಾಲ್ವ್ ಆಯಿತು, ಯಾವುದ್ಯಾವುದು ಕ್ಲಾಸಿಫಿಕೇಷನ್ ಅಂತ ಇವನ್ನೆಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀವಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ಅಂದರೆ ಎಲ್ಲ ಆರ್ಡ್ರಿಂದ ಎಲ್ಲ ಒಂದು ಪ್ರಭೇದಗಳ ಒಂದು ಇನ್ಸೆಕ್ಟ್ಸ್ಗಳನ್ನ ತೋರಿಸಿಟ್ಟಿದ್ದೀವಿ. ಇಲ್ಲಿ ಬಗ್ಸ್ಗಳಾಗಿರ್ಬೋದು, ಹೈಮನಾಪ್ಟರ್ಸ್ ಅಂತ ಕರಿತೀವಿ, ಇಲ್ಲಿ ಬೀಟಲ್ಸ್ ಅಂತ ಕರಿತೀವಿ, ಇಲ್ಲಿ ಮಾತ್ಸ್ ಅಂತ ಕರಿತೀವಿ. ಎಲ್ಲ ಇನ್ಸೆಕ್ಟ್ಗಳಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೊ ನೀವು ಅದೇ ಥರ ಒಂದು ಮುಂದಕ್ಕೆ ಬಂತು ಅಂತಂದರೆ ಇದು ಡ್ರ್ಯಾಗನ್ ಫ್ಲೈ ಅಂತ ಕರಿತೀವಿ. ಅಂದರೆ ಡ್ರಾ ಡ್ರ್ಯಾಗನ್ ಫ್ಲೈ ಅಂದರೆ ಬೇರೆ ಬೇರೆ ಇನ್ಸೆಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಡ್ರ್ಯಾಗನ್ ಫ್ಲೈ ಮಾಡ್ಬೋದು ಅಂತ ನಾವು ತೋರಿಸಿಟ್ಟಿದ್ದೀವಿ. ಮತ್ತು ಅದೇ ಥರ ಒಂದು ಮುಂದೆ ಬಂತು ಅಂತಂದರೆ ಮನುಷ್ಯ ಕೀಟಗಳನ್ನ ಯಾವ ರೀತಿ ಮನುಷ್ಯ ಫಾಸ್ಟಾಗಿ ಓಡ್ತಾನ, ಕೀಟ ಫಾಸ್ಟಾಗಿ ಓಡ್ತಾನ, ಅಂದರೆ ಡಾಮಿನೆನ್ಸ್ ಹೆಂಗಿದೆ ಇನ್ಸೆಕ್ಟು ಅನ್ನೋದ್ರ ಬಗ್ಗೆ ಒಂದು ಡಿಫ್ರೆನ್ಷಿಯೇಷನ್ ತೋರಿಸಿದ್ವಿ. ಮತ್ತು ಇನ್ಸೆಕ್ಟ್ಸ್ಗಳಲ್ಲಿ
ಈಗ ಯಾರು ಮನುಷ್ಯ ಬೇಗ ಓಡ್ತಾನ ಅಥವಾ ಕೀಟ ಬೇಗ ಓಡ್ತಾನ?
ಸರ್ ಕೀಟ ಫಾಸ್ಟಾಗಿ ಓಡುತ್ತೆ ಮನುಷ್ಯನಿಗಿಂತ. ನೀವು ನೋಡ್ಬಂದರೆ ಒಂದೊಂದು ಇನ್ಸೆಕ್ಟ್ಸ್ಗಳು ಒಂದೊಂದು ಓಡುವ ಶಕ್ತಿ ಜಾಸ್ತಿ ಇದೆ, ಅದನ್ನು ಯಾವ ರೀತಿ ಅಂತ ತೋರಿಸಿಟ್ಟಿದ್ದೀವಿ. ಮತ್ತು ಅದೇ ಥರ ಮುಂದೆ ಬಂತು ಅಂದರೆ ಕೀಟಗಳು ಯಾವ ರೀತಿ ಒಂದು ರೂಪಾಂತರ ಆಗ್ತವೆ ಅಂತಂದರೆ, ಅಂದರೆ ಒಂದೊಂದು ಕೀಟಗಳು ಒಂದೊಂದು ಥರ ರೂಪಾಂತರ ಆಗ್ತವೆ. ಅಂದರೆ ಒಂದೊಂದು ಕೀಟಗಳಲ್ಲೂ ಕೂಡ ನಾಲ್ಕು ನಾಲ್ಕು ಸ್ಟೇಜಸ್ಗಳಿರ್ತವೆ. ನೋಡ್ಬೋದು ಇಲ್ಲಿ ಕೀಟಗಳು ಹೆಂಗೆ ಆವಾಸ ಸ್ಥಾನಗಳು ಅಂತ ಇರ್ತವೆ. ಒಂದೊಂದು ಒಂದೊಂದು ಕೀಟಗಳು ಭೂಮಿ ಮೇಲೆ ಮಾತ್ರ ವಾಸಿಸ್ತವೆ, ಒಂದೊಂದು ಕೀಟಗಳು ಅಕ್ವಾಟಿಕಲ್ ಮಾತ್ರ ಮತ್ತು ಸಬ್ಟೆರೇನಿಯನ್ ನೀರಿನಲ್ಲಿ ಮಾತ್ರ ವಾಸಿಸ್ತವೆ.
ನೀರಿನಲ್ಲಿ
ಸೊ ಆ ಥರ ಇನ್ಸೆಕ್ಟ್ಗಳನ್ನ ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇಲ್ಲಿ ಹಾಂ ಇವೆಲ್ಲ ಏನಂತಂದರೆ ಗೆದ್ದಲು ಹುಳುಗಳು, ಕಪ್ಪು ಇರುವೆ, ಕುಂಬಾರ ಹುಳು, ಅಂದರೆ ಡಿಫ್ರೆಂಟ್ ಎಲ್ಲೆಲ್ಲಿ ಇರ್ತವೆ ಅನ್ನೋದ್ರ ಬಗ್ಗೆ ಇಟ್ಟಿದ್ದೀವಿ.
ಲಾಸ್ಟ್ ಭೂಪತ
ಇಲ್ಲಿ ಅಕ್ವಾಟಿಕ್ ಜಲಚರಗಳು ಅಂತಂದರೆ ಇದನ್ನು ಬಗ್ಸ್ ಅಂತ ಕರಿತೀವಿ, ಇದು ಅಕ್ವಾಟಿಕ್ ಬೀಟಲ್ಸ್ ಅಂತ ಕರಿತೀವಿ, ಇದು ವಾಟರ್ ಸ್ಕಾರ್ಪಿನ್ ಅಂತ ಕರಿತೀವಿ. ಇವು ನೀರಲ್ಲಿ ಮಾತ್ರ ಇರ್ತವೆ, ಭೂಮಿ ಮೇಲೆ ಇರಲ್ಲ ಇವು. ಸೊ ಅದೇ ಥರ ಬೇರೆ ಬೇರೆ ಒಂದು ಒಂದು ಪತಂಗಗಳಾಗಿರ್ಬೋದು, ಎಲ್ಲ ಥರದ ಇನ್ಸೆಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಮರದ ಚಿತ್ರನ ಹೇಗೆ ಬಿಡಿಸ್ಬೋದು ಅಂತ ನಾವು ಇಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಮತ್ತು ಇದೇ ಥರ ಮುಂದೆ ಬಂದರೆ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೆ, ಒಂದು ಬಟರ್ಫ್ಲೈ ಅಂದರೆ ಪತಂಗ ನಾಲ್ಕು ಒಂದು ಸ್ಟೇಜಸ್ಸಲ್ಲಿ ಇರುತ್ತೆ. ಅಂದರೆ ಮೊಟ್ಟೆ ಇರುತ್ತೆ, ನೆಕ್ಸ್ಟು ಮರಿ ಹುಳು ಆಗುತ್ತೆ, ಮತ್ತು ಕೋಶಾವಸ್ಥೆಗೆ ಹೋಗುತ್ತೆ, ಮತ್ತು ಪ್ರೌಢಾವಸ್ಥೆಗೆ ಬಂದು ಅದು ಹಾರಾಟ ಸ್ಟಾರ್ಟ್ ಮಾಡುತ್ತೆ. ಇದು ಒಂದು ಜೀವನ ಚಕ್ರ. ಮತ್ತು ಈಗ ಇದೇ ಥರ ಒಂದು ಮುಂದೆ ಬಂತು ಅಂತಂದರೆ ಪತಂಗಗಳಲ್ಲೇ ಯಾವ್ಯಾವ ರೀತಿ ಒಂದು ಡೈವರ್ಸಿಟಿ ಇದೆ, ಅಂದರೆ ಕಲರ್ಫುಲ್ಲಾಗಿ ಯಾವ್ಯಾವ ಥರ ಡೈವರ್ಸಿಟಿ ಇದೆ ಅನ್ನೋದು ಕೂಡ ನಾವು ಒಂದು ಪ್ರದರ್ಶನವಾಗಿ ಇಟ್ಟಿದ್ದೀವಿ.
ಬೇರೆ ಬೇರೆ ಜಾತಿ.
ಬೇರೆ ಬೇರೆ ಜಾತಿ, ಬೇರೆ ಬೇರೆ ಪ್ರಭೇದಗಳು, ಇವನ್ನೆಲ್ಲ ಒಂದೊಂದೊಂದೊಂದಾಗಿ ನಾವು ಒಂದು ಒಂದು ಬಾಕ್ಸ್ ಹಾಕಿ ಅಂದರೆ ಪ್ರದರ್ಶನಕ್ಕೋಸ್ಕರ ಇಟ್ಟಿದ್ವಿ. ಮತ್ತು ಇದು ಇದೇನಪ್ಪ ಅಂತಂದರೆ ಕೀಟಗಳು ಕೋಶಾವಸ್ಥೆ. ನಾನು ಆವಾಗಲೇ ಹೇಳಿದೆ, ಇದು ಪರ್ಟಿಕ್ಯುಲರ್ ಆಗಿ ನಾವು ಲೆಪಿಡಾಪ್ಟರ್ ಅಂತ ಕರಿತೀವಿ. ಆ ಇದರಲ್ಲಿ ಕೋಶಾವಸ್ಥೆಗಳು ಯಾವ್ಯಾವ ಥರ ಡಿಫ್ರೆಂಟ್ ಟೈಪ್ ಇದೆ ಅಂತ ನಾವು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀವಿ. ಮತ್ತು ಇಲ್ಲಿಗೆ ಬಂತು ಅಂದ್ರೆ ಸರ್, ಚಿಟ್ಟೆ ಮತ್ತು ಪತಂಗಗಳಲ್ಲಿ ಯಾವ ರೀತಿ ಕಲರ್ಫುಲ್ಲಾಗಿ ವೇರಿಯೇಷನ್ ಇದೆ, ಅವದ್ರಲ್ಲೂ ವಿಸ್ಮಯಕಾರಿಯಾಗಿ ಯಾವ ರೀತಿ ಒಂದು ಪ್ರಪಂಚ ಇದೆ ಅಂತ ಒಂದು ಡಿಪಿಕ್ಟ್ ಆಗಿ ತೋರಿಸಿದ್ವಿ ಸರ್.
ಸರ್, ಇವೆಲ್ಲ ಜೀವಂತ ಇದ್ದದ್ದು
ಸರ್ ಜೀವಂತ ಇರೋನೇ ನಾವು ನಮ್ಮ ಒಂದು ಕೀಟಶಾಸ್ತ್ರ ವಿಭಾಗ ಕಡೆಯಿಂದ ವಿದ್ಯಾರ್ಥಿಗಳು ಕ ಒಂದು ಅದನ್ನು ಕಲೆಕ್ಟ್ ಮಾಡಿ ಅದನ್ನು ಪಿನ್ ಮಾಡಿ ಲಾಂಗ್ ಟರ್ಮಾಗೆ ಸ್ಟೋರ್ ಮಾಡ್ತೀವಿ ಸರ್, ಅಂದರೆ ಸ್ಟಡಿ ಪರ್ಪಸ್ಗೋಸ್ಕರ.
ಫಾರ್ಮಾಲ್ಡಿಹೈಡ್ ಅಲ್ಲಿ ಸ್ಟೋರ್ ಮಾಡ್ತಾರೆ. ಜೀವ ಜೀವಂತ ಇದ್ದಾಗ ಅದು ಸಾಯಿಸ್ತೀರಿ ಪಾಪ.
ಹಾಂ, ಜೀವಂತ ಇದ್ದಾಗ ಅದನ್ನು ತಗೊಬಂದು ಇದು ಮಾಡ್ತೀವಿ ಸರ್. ಇದು ಇದು ಮತ್ತು ಇಲ್ಲಿ ಒಂದು ನೀವು ನೋಡ್ಬೋದು, ಇದು ಹೊಸ ಒಂದು ಥೀಮ್, ಇದು ಇನ್ಸೆಕ್ಟ್ ಫುಡ್ ಆಗಿ ಯೂಸ್ ಮಾಡ್ತೀವಿ ಸರ್. ಅಂದರೆ ಇನ್ಸೆಕ್ಟನ್ನು ಕೂಡ ಇವಾಗ ಏನು ಜನಸಾಮಾನ್ಯರನ್ನಂತ ತಿಳ್ಕೊಳ್ತಾರೆ, ಇನ್ಸೆಕ್ಟ್ ಅಂತಂದರೆ ನಮಗೆಲ್ಲ ಹಾನಿ ಮಾಡುವು ಅಂತ ತಿಳ್ಕೊಳ್ತಾರೆ. ಬಟ್ ಇನ್ಸೆಕ್ಟ್ನು ಕೂಡ ನಾವು ತಿನ್ಬೋದು. ಏನಕ್ಕೆ ತಿನ್ಬೋದು ಅಂತಂದರೆ ಅದರಲ್ಲಿ ತುಂಬ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇದೆ. ಇವೆಲ್ಲ ಇನ್ಸೆಕ್ಟಿಂದ ಮಾಡಿರುವಂಥ ಒಂದು ಭಕ್ಷ್ಯಭೋಜಗಳಿವು.
ಡಿಸ್ಕವರಿ ಚಾನಲ್ ತೋರಿಸ್ತಾರಲ್ಲ,
ಹಾಂ, ಅದೇ ಥರ ಸರ್. ಇವಾಗ ಇವೆಲ್ಲ ಇನ್ಸೆಕ್ಟ್ ಆಸ್ ಎ ಫುಡ್ ಅಂತ ಇವು ಚೈನೀಸು, ಜಪಾನೀಸು, ಮಯನ್ಮಾರು, ಇವಾಗ ಥೈಲ್ಯಾಂಡು.
ನೀವು ತಿಂತೀರಾ?
ಇವಾಗ ನಾವು ಕೂಡ ಒಂದು ಎರಡು ಥರವಾದ ಇನ್ಸೆಕ್ಟ್ನ ಆಲ್ರೆಡಿ ತಿಂದಿದ್ದೀವಿ. ಕೆಂಪು ಇರುವೆ ಅಂತ ಬರುತ್ತೆ, ಕೆಂಪು ಸಾಮಾನ್ಯವಾಗಿ ತಿಂದೇ ತಿಂತಾರೆ, ಹ್ಞೂ ತಿಂದೇ ತಿಂತಾರೆ.
ಹೌದು, ಕೆಂಪು ಸಾಮಾನ್ಯವಾಗಿ ಎಲ್ಲರೂ ತಿಂತಾರೆ, ಚಟ್ನಿ ಮಾಡಿ ತಿಂತಾರೆ.
ಮತ್ತು ಮಳೆಗಾಲದಲ್ಲಿ ಗೆದ್ದಲುಹುಳು ಅಂತ ಬರುತ್ತೆ, ನಾವೇನು ಟರ್ಮೈಟ್ಸ್ ಅಂತ ಕರಿತೀವಿ, ಅದನ್ನು ಕೂಡ ತಿಂದಿದ್ದೀವಿ, ಏನೂ ಇಲ್ಲ ಅದು.
ಹಾ ಹಾ
ಅದರಲ್ಲಿ ಪ್ರೋಟೀನ್ ಕಂಟೆಂಟ್ ತುಂಬ ಜಾಸ್ತಿ ಇದೆ.
ತುಂಬಾ
ಹಾಂ ಸರ್. ಮತ್ತು ಅದೇ ಥರ ಇನ್ನು ಮುಂದೆ ಬಂತು ಅಂದರೆ ಇದು ಇನ್ಸೆಕ್ಟ್ ರೋಬೋಟಿಕ್ಸ್ ಅಂತ. ಅಂದರೆ ಇದನ್ನು ಕೆಲವೊಂದು ಇನ್ಸೆಕ್ಟ್ಸ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಬೇಹುಗಾರಿಕೆ ಅಂತ ಕರಿತೀವಿ. ಅಂದರೆ ಇವಾಗ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ನ್ಯಾಚುರಲ್ ಡಿಸಾಸ್ಟರ್ ಆಗುತ್ತೆ, ಅಂದರೆ ತುಂಬ ಭೂಕಂಪಗಳಾಗೋದು ಏನಾದರೂ ಇಲ್ಲಿ ಒಂದು ಆ ಥರ ಒಂದು ಇದರಲ್ಲಿ ಇನ್ಸೆಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಇದರ ಬೇಹುಗಾರಿಕೆಗಳನ್ನ ಮಾಡ್ಬೋದು. ಮತ್ತು ಅದೇ ಥರ ನೀವು ಮುಂದೆ ಹೋದರೆ ಇಲ್ಲಿ ನೋಡ್ಬೋದು, ಇದು ಒಂದು ಲ್ಯಾಕ್ ಇನ್ಸೆಕ್ಟ್ ಅಂತೇಳಿ. ಈ ಲ್ಯಾಕ್ ಇನ್ಸೆಕ್ಟ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಬೈ ಪ್ರಾಡಕ್ಟ್ಗಳನ್ನ ಮಾಡ್ಬೋದು ಅಂತ. ಸೊ ಲ್ಯಾಕ್ ಇನ್ಸೆಕ್ಟಲ್ಲಿ ಅದು ಒಂದು ಮೇಣ ಥರ ಬರುತ್ತೆ. ಆ ಮೇಣದಿಂದ ನಾವು ಡಿಫ್ರೆಂಟು ಸೌಂದರ್ಯವರ್ಧಕಗಳನ್ನ ಯೂಸ್ ಮಾಡ್ಬೋದು, ಪೇಂಟ್ ಆಗಿರ್ಬೋದು, ಈ ಥರ ಪರ್ಸ್ಗಳಾಗಿರ್ಬೋದು, ಎಲ್ಲ ಥರನೂ ಯೂಸ್ ಮಾಡ್ಬೋದು.
ಕಮರ್ಷಿಯಲಿ ಆಗಿ ಸಕ್ಸಸ್ ಆಗ್ತದೆ ಇವೆಲ್ಲ.
ಇವೆಲ್ಲ ಸಕ್ಸಸ್ ಆಗ್ತಂದರೆ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿ ಅದನ್ನು ನಿಮಗೆ ಅನುಕೂಲವಾಗೋ ಥರ ಮಾಡಿದ್ರೆ ಅದು ಸಕ್ಸಸ್ ಆಗೇ ಆಗುತ್ತದು. ಇವೆಲ್ಲ ಅದೇನೆ ಲ್ಯಾಕ್ ಇನ್ಸೆಕ್ಟ್ ಬೈ ಪ್ರಾಡಕ್ಟ್ಸ್ಗಳಿವೆಲ್ಲ.
ಲ್ಯಾಕ್ ಇನ್ಸ್ಟ್ರಕ್ಟ್ ಅಂದ್ರೆ
ಲ್ಯಾಕ್ ಇನ್ಸೆಕ್ಟ್ ಅಂತಂದ್ರೆ ಅದು ಒಂದು ಚಿಕ್ಕವಾದಂಥ ಒಂದು ಹುಳ ಬರುತ್ತೆ, ಆ ಹುಳದಿಂದ ಒಂದು ಮೇಣ ಥರ ಒಂದು ಅದರ ಬಾಡಿನಲ್ಲೇ ಸೆಕ್ರೇಟ್ ಆಗುತ್ತೆ.
ಹಾ
ಸೊ
ಸರ್ ಸರ್ ನಿಮಗೆ ಒಂದು ಔಟ್ ಆಫ್ ಬಾಕ್ಸ್ ಒಂದು ಕ್ವಶನ್ ಕೇಳ್ತಾನೆ.
ಓಕೆ ಸರ್,
ಈಗಿನ ಕಾಲದಲ್ಲಿ ಹೆಚ್ಚಿನ ಕೀಟನಾಶಕಗಳ ಬಳಕೆಯಿಂದ ಈ ಎಲ್ಲ ಕೀಟಗಳು, ಉಪಯೋಗಕಾರಿ ಕೀಟಗಳು ಆ, ನಾಶ ಆಗ್ತಾ ಇದ್ದಾವೆ.
ಹೌದು ಸರ್.
ಅದ್ರ ಬಗ್ಗೆ ನೀವೇನಂತೀರಾ?
ಅಂದರೆ ಸರ್ ಕೀಟ ನಾವು ಆ್ಯಸ್ ಎ ಸ್ಟೂಡೆಂಟ್ ಆಗಿರ್ಬೋದು ಬಳಸ್ತೀವಿ ನಾವು ನಾವು ರೈತ.
ಕೀಟನಾಶಕಗಳನ್ನ ನೀವೇ ತಯಾರು ಮಾಡಿ ಬಳಸಿ ಅಂತ ಹೇಳ್ತೀರಿ ರೈತರಿಗೆ. ಅದರ ಜೊತೆಗೆ ಆ ಕೀಟನಾಶಕದಿಂದ ಉಪಯೋಗಕಾರಿ ಕೀಟಗಳು ನಾಶ ಆಗ್ತಾ ಇದ್ದಾವೆ.
ಹಾಂ ಹ್ಞೂ ಸರ್, ಇವಾಗ ಏನಾಗುತ್ತೆ ಗೊತ್ತಾ, ಕೀಟನಾಶಕಗಳನ್ನ ನಾವು ಬಳಸಿ ಅಂತ ಹೇಳ್ತೀವಿ. ಯಾವಾಗ ಬಳಸಿ ಅಂತ ಹೇಳ್ತೀವಿ ಅಂದರೆ ಒಂದು ಹಂತದವರೆಗೆ ಅವು ಹುಳಗಳು ತಮ್ಮಲ್ಲಿರುವಂಥ ಹುಳಗಳಿಂದನೇ ಅವು ಕಂಟ್ರೋಲ್ ಮಾಡ್ಕೊಳ್ತಾ ಇರ್ತವೆ ನೇಚರಲ್ಲಿ. ಅಂದರೆ ಒಂದು ಹುಳುಕ್ಕೆ ಇನ್ನೊಂದು ಪ್ರತಿ ಹುಳು ಅಂತ ಇರ್ತವೆ.
ಹೌದು.
ಆದರೆ ರೈತರುಗಳೇನು ಮಾಡ್ತಾರೆ, ಒಂದು ಹುಳ ಇದೆ ಅಂತಂದರೆ ಅದು ರಾಸಾಯನಿಕ ಸಿಂಪಡಣೆ ಮಾಡ್ತಾರೆ.
ಹಾ,
ಅವಾಗ ಏನಾಗುತ್ತೆ ಅಂದರೆ ನಮಗೆ ಬೇಕಾಗಿರುವಂಥ ಹುಳ, ನಾವೇನದು ಸೈಂಟಿಫಿಕ್ ಆಗಿ ಏನು ಕರಿತೀವಿ, ಪರತಂತ್ರ ಜೀವಿಗಳಾಗಿರೋದು ಪರಭಕ್ಷಕ ಜೀವಿಗಳು ಎರಡೂ ಸತ್ತೋಗ್ತವೆ. ಆವಾಗ ಏನಾಗುತ್ತೆ ಅಂದರೆ ನ್ಯಾಚುರಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ನಾವು ಆ ಥರ ಮಾಡಬೇಡಿ ಅಂತಲೇ ಹೇಳ್ತೀವಿ. ಯಾವಾಗ ಇನ್ಸೆಕ್ಟು ಜಾಸ್ತಿ ತುಂಬ ಜಾಸ್ತಿ ಆಗುತ್ತೆ ಅವಾಗ ಮಾತ್ರ ರಾಸಾಯನಿಕ ಸಿಂಪಡಣೆ ಮಾಡಿ ಅಂತಲೇ ಸರ್ ನಾವು ಹೇಳೋದು ನಾವು. ಸರ್ ಅದೇ ಥರ ಮುಂದೆ ಬಂತು ಅಂದರೆ ಸರ್ ಇಲ್ಲಿ ನೀವು ಲೀಫ್ ಕಲರ್ ಇದನ್ನು ಲೀಫ್ ಇನ್ಸೆಕ್ಟ್ ಅಂತಲೇ ಕರಿತೀವಿ. ಇದು ನೋಡಲಿಕ್ಕೆ ಇದು ಲೀಫ್ ಥರನೇ ಇದೆ. ಇದು ಒಂದು ಇನ್ಸೆ
ಮೊದಲೆಲ್ಲ ಹಳ್ಳಿಗಳಲ್ಲಿ ಇದು ಬರ್ತಿತ್ತು, ಈ ಕಾಡಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಿಗ್ತಾ ಇದಾವೆ.
ಹಾಂ ಅಂದರೆ ಜಾಸ್ತಿ ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಮಾತ್ರ ಕಂಡು ಬರುತ್ತೆ ಸರ್.
ಇದ್ರಲ್ಲಿ ನಾಲ್ಕು ವೆರೈಟಿ ಇದೆಯಾ ಅಥವಾ ಅದ್ರ ಸೈಜ್ ಅದು?
ಸರ್ ಇದು ಮೇಲು, ಇದು ಫೀಮೇಲು, ಆ ಥರ ಸರ್. ಇದು ಇದು ಮೇ ಹಾಂ ಫೀಮೇಲ್ ದೊಡ್ಡ ಇರುತ್ತೆ ಸರ್.
ಓ, ಫಿಮೇಲ್ ದೊಡ್ಡ ಇರ್ತದೆ. ಹಾ ಸರ್, ಎಷ್ಟು ವರ್ಷ ಬದುಕ್ತಾವೆ ಇವೆಲ್ಲ?
ಇದು ಮೇಲು, ಇದು ಫೀಮೇಲ್ ಸರ್. ಇವು ಒಂದೊಂದು ಇನ್ಸೆಕ್ಟ್ಗಳು ಒಂದೊಂದು ಥರ ಸರ್. ಒಂದು ಒಂದು ವರ್ಷ, ಒಂದು ಆರು ತಿಂಗಳು, ಒಂದು ಅಂದರೆ ಇನ್ಸೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ಹಾ,
ಇವಾಗ ನೀವು ಗೆದ್ದಲುಹುಳು ಅಂತ ನೋಡ್ಬೋದು, ಅದು ಮೂವತ್ತರಿಂದ ನಲ್ವತ್ತು ವರ್ಷ ಬದುಕುತ್ತೆ. ಸಿಕಾಡ ಅಂತ ಕರಿತೀವಿ, ಅದು ಎರಡರಿಂದ ಹದಿನೈದು ವರ್ಷಗಳ ಕಾಲ ಬದುಕುತ್ತೆ. ಅಂದರೆ ಇನ್ಸೆಕ್ಟು ಡಿಪೆಂಡ್ ಆನ್ ಸ್ಪೀಸೀಸ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಸರ್. ಮತ್ತು ಇದರ ನಂತರ ಇಪ್ ಇಪ್ಪು ನೇರಳೆ ಮಾಡ್ತಕ್ಕಂಥದ್ದು ರೇಷ್ಮೆ ಹುಳುವಿನಲ್ಲಿ ಜೀವನ ಚಕ್ರವನ್ನು ನಾವು ಯಾವ ರೀತಿ ಇದೆ ಅಂತ ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ ಇಲ್ಲಿ.
ವಿನಂತಿ.
ಇಲ್ಲಿ ನೋಡ್ಬೋದು, ಇದರಲ್ಲೂ ಕೂಡ ನಾಲ್ಕು ಸ್ಟೇಜಸ್ ಇರುತ್ತೆ.
ಎಗ್ಗು ಮತ್ತು ಮರಿ ಹುಳುಗಳು ಮತ್ತು ಕೋಶಾವಸ್ಥೆ ಮತ್ತು ಪತಂಗ ಅಂತ ಇರ್ತವೆ. ಈ ಒಂದು ಹಿಪ್ಪು ನೇರಳೆ ಬೇಸಾಯ ಇವಾಗ ಜನಸಾಮಾನ್ಯರಲ್ಲಿ ಅತ್ಯಂತ ಬೇಡಿಕೆ ಆಗಿರ್ತಕ್ಕಂಥ ಒಂದು ಕೃಷಿ ಇದು. ಇದು ಕೂಡ ನಮ್ಮ ಇನ್ಸೆಕ್ಟಿಂದ ಆಗ್ತಕ್ಕಂಥದ್ದು. ಮತ್ತು ಇದನ್ನು ತುಂಬ ಡಿಫ್ರೆಂಟ್ ಇನ್ಸೆಕ್ಟ್ಸ್ಗಳ ಒಂದು ವಿಂಗ್ಸ್ಗಳನ್ನ ಯೂಸ್ ಮಾಡಿಕೊಂಡು ಕರ್ನಾಟಕ ಮ್ಯಾಪನ್ನು ತಯಾರಿಸಿದ ಮಾಡಿರುವಂಥದ್ದು ಸರ್.
ರೆಕ್ಕೆಗಳನ್ನು ಯೂಸ್ ಮಾಡಿ ಮಾಡಿದ್ರು. ಹಾಗೆ ಇಲ್ಲಿ ಬಂದಾಗ ಜೇನು ತೆಗೆಯುವ ಯಂತ್ರ ಎಲ್ಲ ಇದಾವೆ.
ಹಾಂ, ಎಲ್ಲ ಇದೆ. ಅಂದರೆ ಇದು ಜೇನು ಸಾಕಾಣಿಕೆ ಮಾಡುವಂಥ ಒಂದು ಸಾಧನಗಳಿವು. ಇಲ್ಲೆಲ್ಲ ತುಂಬ ಕಂಪಾರ್ಟ್ಮೆಂಟ್ ಅಂತ ಕರಿತೀವಿ, ಅಂದರೆ ಹೊರಮುಚ್ಚಳವಾಗಿರ್ಬೋದು, ಬ್ರೂಡ್ ಚೇಂಬರ್ಗಳಾಗಿರ್ಬೋದು. ಇದನ್ನು ಒಂದು ಫಾರ್ಮರ್ಗಳು ಈ ಥರ ಒಂದು ಪೆಟ್ಟಿಗೆಗಳನ್ನ ತಮ್ಮ ಹೊಲಗಳಲ್ಲಿ ಇಟ್ಕೊಂಡು ಜೇನು ಹುಳುಗಳನ್ನ ಸಾಕಿ ಇದನ್ನು ತುಪ್ಪವನ್ನು ತೆಗೆದು ಅವರು ಮಾರಾಟವನ್ನು ಮಾಡ್ಬೋದು. ಇದರಿಂದ ಅಧಿಕ ಲಾಭವನ್ನು ಸಿಗುತ್ತದೆ. ಇದು ಹೊಗೆ ತಿವಿ ಅಂತಂದು ಜೇನು ಒಂದು ಒಂದು ಜೇನುತುಪ್ಪವನ್ನು ತೆಗಿಬೇಕಾದ್ರೆ ಈ ಹೊಗೆ ತಿವಿಯನ್ನು ಯೂಸ್ ಮಾಡಿಕೊಂಡು ನಾವು ಹುಳಗಳೆಲ್ಲ ಹೊರಗಡೆ ಓಡಿಸಿ ಆವಾಗ ನಾವು ಜೇನುತುಪ್ಪವನ್ನು ಒಂದು ಸಲೀಸಾಗಿ ತೊಗೊಳ್ಬೋದು ಸರ್. ಇದು ಜೇನು ತೆಗೆಯುವಂಥ ಒಂದು ಯಂತ್ರ ಅಂತ. ಅಂದರೆ ನಾವೇನು ಇವಾಗ ಇದನ್ನು ಜೇನು ಒಂದು ಅದಕ್ಕೆ ಬಂದಾಗ ಇದನ್ನು ಒಳಗಡೆ ಇಟ್ಟು ಇದನ್ನು ತಿರುಗಿಸಿದಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಜೇನುತುಪ್ಪ ಒಳಗಡೆ ಶೇಖರಣೆ ಆಗುತ್ತೆ. ನಂತರ ಈ ಮುಚ್ಚಳವನ್ನು ಒಂದು ತೆಗೆದು ಆ ಜೇನುತುಪ್ಪವನ್ನು ನಾವು ತೊಗೊಳ್ಬೋದು ಸರ್. ಇದು ಜೇನು ತೆಗೆಯುವಂಥ ಯಂತ್ರ. ಮತ್ತು ಇಲ್ಲಿ ಮುಂದೆ ಹೋದಂತೆ ನೀವು ಡಿಫ್ರೆಂಟ್ ಸ್ಪೀಸೀಸ್ ಆಫ್ ಹನಿ ಬೀಸ್ಗಳನ್ನ ನೋಡ್ಬೋದು. ಇಲ್ಲೇನು ನೋಡ್ಬೋದು, ಇಲ್ಲಿ ರಾಕ್ ಬಿ ಅಂತ ಕರಿತೀವಿ, ಹೆಜ್ಜೇನಿನ ಗೂಡು ಅಂತ ಕರಿತೀವಿ. ಇಲ್ಲಿ ನೊಣದ ಜೇನು ಹುಟ್ಟುವಂಥದ್ದು ಅಂದರೆ ತುಡುವೆ ಜೇನು. ಇವು ಎಲ್ಲ ಡಿಫ್ರೆಂಟ್ ಸ್ಪೀಸೀಸ್ ಆಫ್ ಹನಿ ಬೀಸ್ಗಳದು ಕೋಂಬ್ ಇದು ಇಟ್ಟಿದ್ವಿ. ಮತ್ತು ನೀವು ಹಾಂ ಮುಂದೆ ಹೋಗ್ತಾ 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 ಕಪ್ಪು ಸೈನಿಕ ಹುಳದ್ದು ಅಂತ ಒಂದು ಥೀಮ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಸರ್.
ಹುಟ್ಟು ಅಂತ ಹೇಳ್ಬೋದು.
ಇಲ್ಲಿ ನೋಡ್ಬೋದು, ಇದು ಕಪ್ಪು ಸೈನಿಕ ಹುಳು ಅಂತ. ಇದು ನೊಣದ ಜಾತಿಗೆ ಸೇರುವಂಥ ಹುಳು. ಇದೇನು ಮಾಡುತ್ತಪ್ಪ ಅಂದರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಇತ್ತೀಚೆಗೆ ಇದು ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾ ಇದೆ. ಇದೇನು ಮಾಡುತ್ತೆ ಅಂತಂದರೆ ನಮ್ಮ ಮನೆಗಳಲ್ಲಿ ಏನು ಕಿಚನ್ ವೇಸ್ಟ್ಗಳಾಗಿರ್ಬೋದು, ಏನೇ ವೇಸ್ಟ್ ಇದ್ರೂ ಕೂಡ ಇದು ಬೇಗನೆ ತಿಂದು ಇದು ಒಂದು ಗೊಬ್ಬರವನ್ನು ಮಾಡುವಂಥ ಒಂದು ಕೀಟ ಇದು. ಇದು ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತ ಕರಿತೀವಿ. ಮತ್ತು ಅದರಿಂದ ಹಲವಾರು ಬೈ ಪ್ರಾಡಕ್ಟ್ಗಳನ್ನ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇದನ್ನು ಲಾರ್ವಾ ಮತ್ತು ಪ್ಯೂಪಗಳಂತ ಏನು ಕರಿತೀವಿ, ಕೋಶಾವಸ್ಥೆ ಮತ್ತು ಮರಿಹುಳುಗಳಂತ ಏನು ಕರಿತೀವಿ, ಅದನ್ನು ಮೀನು ತಿನ್ನಲಿಕ್ಕೆ ಫಿಶ್ ಫೀಡಾಗಿ ಕೂಡ ಯೂಸ್ ಮಾಡ್ಬೋದು ಸರ್ ಇದರಿಂದ ಸರ್. ಮತ್ತು ಇನ್ನೊಂದು ಇಲ್ಲಿ ವಿಸ್ಮಯಕಾರಿ ಇದು ನಿಮಗೆ ಇದನ್ನು ತೋರಿಸ್ತಾ ಇದ್ದೀವಿ. ಇಲ್ಲಿ ರೇಷ್ಮೆ ಹುಳುವಿನ
ಮೊಟ್ಟೆಗಳನ್ನ, ಮೊಟ್ಟೆಯ ಒಂದು ಗೂಡುಗಳನ್ನ ಬಳಸ್ತಾರೆ.
ಗೂಡುಗಳನ್ನ ಬಳಸ್ಕೊಂಡು ಯಾವ ರೀತಿ ಒಂದು ರೇಷ್ಮೆ ಕೃಷಿಕ ಮತ್ತು ರೇಷ್ಮೆ ರಮಣಿನ ತಯಾರಿಸಿದ್ದೀವಿ ಸರ್. ಇದೆಲ್ಲ ಏನಂತಂದರೆ ಒಂದು ಏಳರಿಂದ ಎಂಟು ದಿನಗಳ ಕಾಲ ವಿದ್ಯಾರ್ಥಿಗಳನ್ನು ಪರಿಶ್ರಮದಿಂದ ಒಂದು ತಯಾರಿಸಿದು ತಯಾರಿಸಿರುವಂಥ ಒಂದು ವಿಸ್ಮಯಕಾರಿ ಇದು ಸರ್ ಡಾಲ್ ಸರ್.
ಅವೆಲ್ಲ ಮೇಲೆ ಕಾಣ್ತಾ ಇದೆ, ಅದೆಲ್ಲ ರೇಷ್ಮೆ ಗೂಡುಗಳು ಪೇಂಟ್ ಮಾಡಿರಿ.
ಗೂಡುಗಳು ಸರ್, ಎಲ್ಲ ರೇಷ್ಮೆ ಗೂಡುಗಳು ನಾವು ಪೇಂಟ್ ಮಾಡಿರೋದು ಸರ್. ಅದು ಅದಕ್ಕೆ ಪೇಂಟ್ ಮಾಡಿ ಈ ಥರ ಒಂದು ಆಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಸರ್. ಸರ್ ಇಲ್ಲಿ ನೋಡ್ಬೋದು ನೀವು ರೇಷ್ಮೆ ಗೂಡಿನಲ್ಲಿನೂ ಕೂಡ ಹಲವಾರು ಜಾತಿಗಳಿದ್ದಾವೆ. ಅಂದರೆ ರೇಷ್ಮೆ ಹುಳುಗಳನ್ನು ನೀವು ನೋಡ್ಬೋದು, ಎರ್ರಿ ಸಿಲ್ ಸಿಲ್ಕ್ವರ್ಮ್ ಅಂತ ಕರಿತೀವಿ. ಮತ್ತು ಅಲ್ಲಿಂದ ಒಂದು ಇಪ್ಪು ನೇರಳೆ ಗೂಡು ಇರ್ಬೋದು, ಟಸ್ಸಾರ್ ಗೂಡುಗಳಿರ್ಬೋದು. ಇವತ್ತರಿಂದ ಎಲ್ಲನೂ ಕೂಡ ಒಂದು ಸೀರೆ ಮಾಡಲಿಕ್ಕೆ, ನಾವೇನು ಸ್ಯಾರೀಸ್ ತಯಾರಿಸಲಿಕ್ಕೆ ಇವನ್ನೆಲ್ಲ ಗೂಡುಗಳನ್ನ ಕೂಡ ಯೂಸ್ ಮಾಡ್ತೀವಿ.
ಇವೆಲ್ಲ ನಮ್ಮ ದೇಶದ.
ಇವೆಲ್ಲ ನಮ್ಮ ದೇಶದಲ್ಲಿದೆ ಸರ್, ಅದು ಬೇರೆ ಬೇರೆ ರಾಜ್ಯಗಳಲ್ಲಿವೆ. ಇವಾಗ ಟಸ್ಸಾರ್ ಗೂಡುಗಳು ಅಂತ ಏನು ಕರಿತೀವಿ, ಇದೆಲ್ಲ ಜಾರ್ಖಂಡು, ರಾಂಚಿ ಅಂಥ ಪ್ರದೇಶಗಳಲ್ಲಿ ಮಾತ್ರ ಇರ್ತವೆ. ಇವಾಗ ಮೂಗ ಸಿಲ್ಕ್ವರ್ಮ್ ಅಂತ ಏನು ಕರಿತೀವಿ, ಇದು ಮೂಗ ಸಿಲ್ಕ್ವರ್ಮು, ಎರಿ ಸಿಲ್ಕ್ವರ್ಮ್ ಅಂತ ಏನು ಕರಿತೀವಿ, ಇದು ನಾರ್ತ್ ಈಸ್ಟರ್ನ್ ಸ್ಟೇಟ್ಗಳಲ್ಲಿ ಅಸ್ಸಾಂಗಳಲ್ಲಿ ಜಾಸ್ತಿ ಕಂಡು ಬರ್ತವೆ. ಇದು ಹಿಪ್ಪು ನೇರಳೆ ಅಂತ ಏನು ಕರಿತೀವಿ, ಅದು ನಮ್ಮ ದಕ್ಷಿಣ ಭಾರತದಲ್ಲಿ ಅದು ಪ್ರಮುಖವಾಗಿ ಒಂದು ರಾಮನಗರವಾಗಿರ್ಬೋದು.
ರಾಮನಗರ.
ಇವಾಗ ಇಲ್ಲಿ ನಮ್ಮ ಒಂದು ಉತ್ತರ ಕರ್ನಾಟಕದಲ್ಲೂ ಕೂಡ ಒಂದು ಕೆಲವೊಂದು ಒಂದು ರೈತರು ಕೂಡ ಇನ್ನು ಆಲ್ರೆಡಿ ಒಂದು ಬೆಳೆದು ಅತ್ಯಂತ ಲಾಭದಾಯಕವಾಗಿ ಬೆಳೆಯಾಗಿ ತಮ್ಮಲ್ಲಿ ರೂಢಿಸ್ಕೊಂಡಿದ್ದಾರೆ ಸರ್. ಮತ್ತು ಇದೇನೆಂದರೆ ಆರ್ಟಿಫಿಷಿಯಲು ಅಂದರೆ ಕೀಟಗಳನ್ನು ಯೂಸ್ ಮಾಡಿಕೊಂಡು ಕೂಡ ನಾವು ಕೀ ಚೈನ್ಗಳನ್ನ ಯಾವ ರೀತಿ ತಯಾರು ಮಾಡ್ಬೋದು ಅಂತ ಇದು ಕೀಟಾತ್ಮಕ ಕಲೆ ಅಂತ ಕರಿತೀವಿ, ಆ ಥರ ಮಾಡಿರೋದು ಇದು ಸರ್. ನೀವು ಇಲ್ಲಿ ನೋಡ್ಬೋದು ಒಂದಷ್ಟು ಕೀಟಗಳು ದುಂಬಿಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಆಭರಣಗಳನ್ನ ತಯಾರಿಸ್ ಮಾಡ್ಬೋದು, ಅಂದರೆ ಬ್ಯೂಟಿಫಿಕೇಷನ್ನ ಇನ್ಕ್ರೀಸ್ ಮಾಡೋಕ್ಕೆ ಯಾವ ರೀತಿ ಕೀಟಗಳನ್ನ ಯೂಸ್ ಮಾ ಸಿಗ್ತಾವೆ ಸರ್, ಸಿಗ್ ವಾತಾವರಣದಲ್ಲಿ ಸಿಗ್ ಇವಾಗ ತುಂಬ ಕಡಿಮೆ ಸರ್.
ಇದೆಲ್ಲ ಈಗ ನೋಡ್ಲಿಕ್ಕೆ ಸಿಗ್ತಾವ ಜೀವಂತ? ಹೊರಗಡೆ ಹೋದ್ರೆ ತುಂಬಾ ಕಡಿಮೆ ಈಗ, ಕಡಿಮೆ.
ಅಂದರೆ ಕಾಲಗಳಲ್ಲಿ ಮಾತ್ರ ಸಿಗ್ತವೆ ಈ ಥರದ. ಇದು ಪರ್ಟಿಕ್ಯುಲರ್ ಆಗಿ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಮಂತ್ಗಳಲ್ಲಿ ಮಾತ್ರ ಕಂಡು ಬರ್ತವೆ ಸರ್ ಇದೇ ಥರದ್ದು.
ಓಕೆ ಓಕೆ ಓಕೆ,
ಸೊ ಇದು ಎಲ್ಲ ವಿಸ್ಮಯಕಾರಿ ಕೀಟ ಪ್ರಪಂಚನ ಹೀಗೆ ವಸ್ತು ಪ್ರದರ್ಶನ ಮಾಡಲಿಕ್ಕೆ ನಾವು ಇಟ್ಟಿದ್ದೀವಿ ಸರ್.
ಸರ್ ಅಲ್ಲಿ
ಸರ್ ಇದು ಆಪರೇಷನ್ ಸಿಂಧೂರ ಅಂತ ಅಂದ್ಬಿಟ್ಟು ಇತ್ತೀಚೆಗೆ ಪಾಕಿಸ್ತಾನ ಮತ್ತು ಇಂಡಿಯಾ ಮಧ್ಯೆ ಯಾವ ರೀತಿ ಒಂದು ಯುದ್ಧ ಆಯಿತು, ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಕರೆದ್ರು. ನಮ್ಮ ಹುಳಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಡಿಫ್ರೆನ್ಷಿಯೇಟ್ ಮಾಡ್ಬೋದು ಅಂತ ನಾವು ಇದರಲ್ಲಿ ಪ್ರದರ್ಶನಕ್ಕೋಸ್ಕರ ಇಟ್ಟಿದ್ದೀವಿ ಸರ್. ಇದೇ ಥರ ನೀವು ಮುಂದೆ ಬಂತು ಅಂತಂದರೆ ನೀವು ಇಲ್ಲಿ ನೋಡ್ಬೋದು ಸರ್, ಸಾಮಾನ್ಯವಾಗಿ ಏನು ಇಲ್ಲೆಲ್ಲ ಕೀಟಗಳು ಸರ್ ಎಲ್ಲ ಇಟ್ಟಿದ್ದೀವಿ ಸರ್, ಎಲ್ಲ ಇಟ್ಟಿದ್ದೀವಿ ಸರ್.
ಕೀಟಗಳನ್ನ ಇಟ್ಟಿರಿ ಇಲ್ಲಿ, ಬೀಟಲ್ ಗೀಸು, ಪತಂಗ, ಡ್ರ್ಯಾಗನ್ ಫ್ಲೈ ಎಲ್ಲ ಇಟ್ಟಿರಿ. ಇದು ಡ್ರೋನ್ ಇದ್ದಂಗೆ ಅಥವಾ ಮಿಸೈಲ್ ಇದ್ದಂಗೆ, ಇದೆಲ್ಲ ಮಿಸೈಲ್ಗಳು.
ಡ್ರೋನ್ ಇದ್ದಂಗೆ ಸರ್, ಮಿಸೈಲ್, ಇವೆಲ್ಲ ಮಿಸೈಲ್ಗಳು ಸರ್. ಇಂಡಿಯಾ ಮತ್ತು ಪಾಕಿಸ್ತಾನದವರು ಯಾವ ರೀತಿ ತಮ್ಮ ಮಿಸೈಲ್ಗಳನ್ನ ಮಾಡ್ತಿದ್ರು ಅಂತ ನಾವು ಕೀಟಗಳನ್ನ ಯೂಸ್ ಮಾಡಿಕೊಂಡು ತೋರಿಸಿರುವಂಥದ್ದು ಸರ್. ಸರ್ ಇನ್ನು ಮುಂದೆ ಬಂತು ಅಂತಂದರೆ ಇದು ನಾವು ಜಲಚರ ಕೀಟಗಳಿಂದ ಹೇಗೆ ಒಂದು ಅಕ್ವೇರಿಯಂನ ತಯಾರಿಸ್ಬೋದು ಅಂತ. ನೀವು ಮನೆಗಳಲ್ಲಿ ಸಾಮಾನ್ಯವಾಗಿ ಏನು ಮಾಡಿರ್ತೀರ ಅಂದರೆ ಫಿಶ್ಗಳನ್ನ ಯೂಸ್ ಮಾಡಿಕೊಂಡು ಅಕ್ವೇರಿಯಂನ ಬಿಲ್ಡ್ ಮಾಡಿರ್ತೀರ ಸರ್. ನಾವು ಕೀಟಗಳನ್ನೇ ಯೂಸ್ ಮಾಡಿಕೊಂಡು ಯಾವ ರೀತಿ ಅಕ್ವೇರಿಯಂ ಬಿಲ್ಡ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀವಿ. ಇಲ್ಲಿ ನಾಲ್ಕರಿಂದ ಐದು ಜಾತಿಯ ಒಂದು ಕೀಟಗಳಿದ್ದಾವೆ, ಇಲ್ಲಿ ನೋಡ್ಬೋದು ನೀವು. ಇದು ವಾಟರ್ ಸ್ಕಾರ್ಪಿಯನ್ ಅಂತ ಹೇಳಿದು, ಇಲ್ಲಿ ನೋಡಿರ್ಬೋದು, ಇದು ವಾಟರ್ ಸ್ಕಾರ್ಪಿಯನ್ ಅಂತ. ಇದು ಇದು ವಾಟರ್ ಸ್ಕಾರ್ಪಿಯನ್ನು, ಇದು ವಾಟರ್ ಬೀಟಲ್ಲು, ಬ್ಯಾಕ್ ಸ್ವಿಮ್ಮರ್ಸ್ ಅಂತ ಕರಿತೀವಿ. ಸೊ ಇದು ನಾಲ್ಕರಿಂದ ಐದು ಜಾತಿಯ ಹುಳಗಳನ್ನು ನಾವು ಈ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದೇ ರೀತಿ ಮುಂದೆ ಹೋದಂತೆ ಇದು ಕೀಟಾಲಯ ಅಂತ, ಅಂದರೆ ಪ್ರಾಣಿಗಳನ್ನು ಯಾವ ರೀತಿ ಝೂ ಆಗಿ ಯೂಸ್ ಮಾಡ್ತಾರೆ, ನಾವು ಕೀಟಗಳನ್ನ ಇಟ್ಟರೆ ಯಾವ ರೀತಿ ಝೂಗೆ ಹೇಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಹಲವಾರು ಜಾತಿಯ ಕೀಟಗಳು ಅಂದರೆ ಪತಂಗಗಳಾಗಿರ್ಬೋದು, ಬೀಟಲ್ಗಳಾಗಿರ್ಬೋದು, ಬಗ್ಗಳಾಗಿರ್ಬೋದು, ಯಾವ ರೀತಿ ಝೂ ಇರುತ್ತೆ ಅಂತ ನಾವು ತೋರಿಸ್ಕೊಟ್ಟಿದ್ದೀವಿ ಸರ್. ಇಲ್ಲಿ ನೋಡ್ಬೋದು ಸರ್, ಇಲ್ಲೆಲ್ಲ ಇವೆಲ್ಲ ಝೂಗಳಿವು. ಇದೇ ಮತ್ತೆ ಮುಂದೆ ಹೋದಂತೆ ಈ ಸಲ ನಮ್ಮ R C B cup Royal Challengers Bengaluru ಒಂದು ಒಂದು ಕಪ್ಪನ್ನು ಗೆದ್ದು ವಿಜೇತವಾಯಿತು. ಅದನ್ನು ನಾವು ಯಾವ ರೀತಿ ಕೀಟಗಳನ್ನ ಯೂಸ್ ಮಾಡಿಕೊಂಡು ತೋರಿಸಿದ್ದೀವಿ. ಈ ಸಲ ಕಪ್ ನಮ್ಮದೇ ಅಲ್ಲ, ನಮ್ಮದು ಅನ್ನೋದೊಂದು ಒಂದು ಥೀಮಾಗಿ ಇಟ್ಕೊಂಡು ಹುಳಗಳಿದ್ರೆ ಯಾವ ರೀತಿ ಇದೆ ಅಂತ ನಾವು ತೋರಿಸ್ಕೊಟ್ಟಿದ್ದೀವಿ ಸರ್ ಇಲ್ಲಿ.
ಹಾಗೆ ಈ ಸಲ ಕಪ್ಪು ನಮ್ದೇ ಆಯ್ತು, ಪಾಪ ಇಪ್ಪತ್ತು ದಿನ ಕಳ್ಕೊಂಡ್ವಲ್ಲ ನಾವು.
ಹಾಂ ಕಳ್ಕೊಂಡ್ರು. ಇದು ಮುಂದೆ ಹೋದಂತೆ ಇದು ಇವೆಲ್ಲ ಬೀಟಲ್ಗಳು ಸರ್.
ಇವೆಲ್ಲ ಬಿಟಲ್ ಗೀಸ
ಇದು ಇದು ಗೆಂಡಮೃಗ ಬೀಟಲ್ ಅಂತ ಕರಿತೀವಿ ಇದನ್ನ ಇದನ್ನ ಮತ್ತೆ ಇವೆಲ್ಲ ಇವು ಆಡಿಯನ್ಸ್ ಸರ್.
ರೀ
ಇವು ಪತಂಗಗಳಾಗಿರ್ಬೋದು, ಬಗ್ಸ್ಗಳಾಗಿರ್ಬೋದು, ಬಟರ್ಫ್ಲೈಸ್ಗಳಾಗಿರ್ಬೋದು, ಇಲ್ಲಿ ಕಾರ್ಪೆಂಟರ್ ಬೀಸ್ಗಳಾಗಿರ್ಬೋದು, dragon flies, bugs, grass hoppers, beetles, ಇಲ್ಲಿ ಕ್ಲಿಕ್ ಬೀಟಲ್ಸು, ಇವೆಲ್ಲ ಆಡಿಯನ್ಸ್ ಸರ್.
ಇವೆಲ್ಲ ಮ್ಯಾಚ್ ನೋಡ್ತದಂತೆ.
ಇಲ್ಲೆಲ್ಲ ಕೂತಿರುವಂಥ ಆಡಿಯನ್ಸ್ ಮ್ಯಾಚ್ ನೋಡ್ತಾ ಇದ್ದೇವೆ ಸರ್.
ಈ ಈ ಆಡಿಯನ್ಸ್ ಎಲ್ಲ ಮ್ಯಾಚ್ ನೋಡ್ತದಂತೆ.
ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲೋದು ಯಾವ ರೀತಿ ಅಂತ ಮ್ಯಾಚ್ ನೋಡ್ತಾ ಇದ್ದೇವೆ ಸರ್.
ನೋಡ್ಬೋದು ನೋಡ್ಬೋದು.
ಇದು ಹುತ್ತ ಅಂತ ಕರಿತೀವಿ ಸರ್.
ನೆಕ್ಸ್ಟ್ ಇದು ಬಹಳ ಮುಖ್ಯವಾದದ್ದು
ಇದು ಹುತ್ತ ಅಂತ ಕರಿತೀವಿ. ಜನಸಾಮಾನ್ಯರು ಏನು ತಿಳ್ಕೊಂಡಿರ್ತಾರೆ, ಒಂದು ಹಾವು ಬಂದು ಹುತ್ತ ಕಟ್ಟುತ್ತೆ ಅಂತ ಹೇಳ್ತಿರ್ತಾರೆ. ಅದು ಮಾನವರು ಅದು ತಿಳ್ಕೊಂಡಿರ್ತವಂಥ ಒಂದು ತಪ್ಪು ಪರಿಕಲ್ಪನೆ. ಇದು ಒಂದು ಹುಳ ಹುಳ ಮಾಡುವಂಥ ಇದು ಹುತ್ತ. ಇದು
ಗೆದ್ದಲು ಹುಳ.
ಹಾಂ ಗೆದ್ದಲು ಹುಳು ಅಂತ ಕರಿತೀವಿ ಸರ್ ಇದನ್ನ. ಇದ್ರ ಇದು ಹಾವು ಕಟ್ಟೋದಲ್ಲ, ಇದು ಜನಸಾಮಾನ್ಯರು ಹಾವು ಕಟ್ಟುತ್ತೆ ಅಂತ ತಿಳ್ಕೊಂಡಿರ್ತಾರೆ.
ಯಾವ್ದು ಕಟ್ಟೋದು ಇಲ್ಲಿ? ರಾಮ ಮುಖ್ಯವಾಗಿ ರಾಣಿ ಹುಳು ಇದ್ರಲ್ಲಿ ಇರ್ತದೆ.
ಹಾಂ, ರಾಣಿ ಹುಳು ಇರುತ್ತೆ ಸರ್, ಅಲ್ಲಿರುತ್ತೆ ನೋಡಿ ಸರ್. ಅದು ರಾಣಿ ಹುಳು ಇಲ್ಲಿದೆ ಸರ್. ಇದನ್ನ ರಾಣಿ ಹುಳು ಅಂತ ಕರಿತೀವಿ ನಾವು. ಇದು ರಾಣಿ ಹುಳು ಸರ್. ಇದು ಒಂದು ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ಮೊಟ್ಟೆಗಳನ್ನು ಕೂಡ ಇಡುತ್ತೆ ಇದು ತನ್ನ ಒಂದು ಬದುಕಿಗೋಸ್ಕರ. ಇದು ಇದನ್ನ ರಾಣಿ ಹುಳು ಅಂತ ಕರಿತೀವಿ ಸರ್ ಇದನ್ನ. ಮಿಕ್ಕಿದವೆಲ್ಲ ಕೆಲಸಗಾರ ಹುಳುಗಳು, ಅದನ್ನ ಶಿಲೀಂಧ್ರ ಕೋಣೆ ಅಂತ ನಾವು ಕರಿತೀವಿ. ಹೀಗೆ ಅದರದ್ದು ತನ್ನದೇ ಆದಂಥ ಒಂದು ಕಾರ್ಯಕ್ರಮ ಮಾಡ್ಲಿಕೊಳ್ಳಿಕ್ಕೆ ತನ್ನದೇ ಆದ ಡೈವರ್ ಡೈವರ್ಸಿಫಿಕೇಶನ್ನ ಮಾಡ್ಕೊಂಡಿರ್ತವೆ ಸರ್ ಅದು.
ಇದು ಕಣಜನ ಗೂಡು, ತುಂಬಾ ಡೇಂಜರ್ ಕಣಜ.
ಹಾಂ, ಇದು ಕಣಜನ ಗೂಡು ಸರ್. ಇದು ತುಂಬ ಡೇಂಜರು ಸರ್. ಇದು ಕಣಜ ಇದನ್ನು ಗೂಡು ಕಂಡ್ಕೊಳ್ತದೆ.
ಒಂದೆರಡು ಕಣಜ. ಹಾ,
ಇದು ಡಿಫೆನ್ಸಿವ್ ಪರ್ಪಸ್ಗೋಸ್ಕರ ಈ ಥರ ಒಂದು ಗೂಡುಗಳನ್ನ ಮಾಡ್ಕೊಂಡು ಒಂದೊಂದು ಹುಳಗಳು ಥರ ಒಂದೊಂದು ಪ್ರೊಟೆಕ್ಷನ್ಗೋಸ್ಕರ ಮಾಡ್ಕೊಂಡಿರ್ತವೆ. ಇದು ಪರ್ಟಿಕ್ಯುಲರ್ ಆಗಿ ಏನಾಗುತ್ತೆ ಅಂದರೆ ಜೇನು ಸತ್ ಸತ್ರು ಕಡಿಜೇನಿನ ಗೂಡು ಅಂತ ಕರಿತೀವಿ ಸರ್ ಇದು.
ಅಂದ್ರೆ ಜೇನನ್ನೇ ತಿಂತದೆ ಇದು.
ಹಾಂ, ಈ ಹುಳು ಸರ್ ಅದೇನಾಗಿರ್ತದೆ ಅಂದರೆ ಯೆಲ್ಲೋ ಕಲರ್ ಇರುತ್ತೆ ಹುಳು, ಆ ಹುಳು ಕಟ್ಟುವಂಥ ಗೂಡಿದು.
ಕಚ್ಚಿದ್ರೆ ಈ
ಕಚ್ಚಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಸರ್. ಅದು ಕೆಮಿಕಲ್ ಇರುತ್ತೆ ಅದರಲ್ಲಿ. ಕೆಮಿಕಲ್ ಅಂದರೆ ತಡ್ಕೊಳಕ್ಕಾಗದಿರುವಂಥ ಒಂದು ಕೆಮಿಕಲ್ನ ಪ್ರೊಡ್ಯೂಸ್ ಮಾಡುತ್ತೆ ಈ ಹುಳು.
ಕಡಿ ಜೇನು ಒಂದ್ ಎರಡು ಮೂರು ಕಚ್ಚಿದ್ರೆ ಒಂದು ಮನುಷ್ಯನ ಪ್ರಾಣ ಹೋಗ್ಬೋದು, ಅಷ್ಟು ವಿಷಯ ಇರ್ತದೆ ಅದರಲ್ಲಿ.
ವಿಷ ಇರುತ್ತದು. ಇದು ಮುಂದೆ ಬಂತಂತಂದ್ರೆ ಹಲವಾರು ಸಗಣಿ ದುಂಬಿ ಇರ್ಬೋದು, ಅಂದರೆ ನೇಚರಲ್ಲಿ ತನ್ನ ಡೈವರ್ಸಿಫಿಕೇಷನ್ನ ತೋರಿಸ್ತಾ ಇರುತ್ತೆ. ಮತ್ತು ಅಲ್ಲಿ ಇರ್ಬೋದು, ಅಲ್ಲಿ ಮೇಲ್ಗಡೆ ಕಾಣ್ತಾ ಇರ್ತಕ್ಕಂಥ ಒಂದು ಕೀಟಗಳು ರೈತನಿಗೆ ಉಪಯೋಗವಾಗುವಂಥ ಕೀಟಗಳಿದಾವೆ ನೋಡಿ. ಅಲ್ಲಿ ಸಸ್ಯ ಏನು ಸಿಂಹ ಅಂತ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಹಸಿರು ಬಣ್ಣದಿಂದ ಕೂಡಿರುವಂಥ ಒಂದು ಕೀಟ ಏನಿರುತ್ತೆ ಅದು ರೈತನಿಗೆ ಬಹಳ ಮುಖ್ಯವಾಗಿ ಉಪಯೋಗ ಆಗುತ್ತೆ. ಹೊಲ ಗದ್ದೆಗಳಲ್ಲೆಲ್ಲ ಉಪಯೋಗ ಆಗುತ್ತೆ ಅದು.
Okay sir, thank you thank you ಧನ್ಯವಾದಗಳು ಸರ್, ಧನ್ಯವಾದಗಳು.
Thank you, ಧನ್ಯವಾದಗಳು. ಧನ್ಯವಾದಗಳು.